ನಾಲ್ಕೈದು ದಿನದಲ್ಲೇ ಅದನ್ನು ಫ್ಯಾಬ್ರಿಕೇಟ್ ಮಾಡೋಂಥ ವ್ಯವಸ್ಥೆ ನಿಮಗೆಲ್ಲ ಇವತ್ತಾರೆ ನಾನು ಟ್ವೀಟ್ ಮಾಡಕ್ಕೆ ಹೇಳಿದ್ದೆ ನಾನು ಚೆಕ್ ಮಾಡ್ತೀನಿ ಆದರೆ ಕೆಲಸ ನಡೀತಾ ಇರೋಂಥದ್ದು ಮೂರ್ನಾಲ್ಕು ಕಡೆ ಅದು ಕೆಲಸ ನಡೀತಾ ಇದೆ ಮಾಡಿ ಒಂದು ನಾಲ್ಕೈದು ದಿನದಲ್ಲೇ ಏನಾದರೂ ಮಾಡಿ ಒಂದು ಪೊಸಿಷನ್ ತರಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಸೊ ಇದರ ಜೊತೆಗೆ ಇಡೀ ರಾಜ್ಯದಲ್ಲಿ ಎಲ್ಲ ಡ್ಯಾಮ್ಗಳು ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ ಹೋಗಿ ಎಲ್ಲ ವಿಸಿಟ್ ಮಾಡಿಬಿಟ್ಟು ಈ ರೀತಿ ಮುಂಜಾಗ್ರತೆಯಾಗಿ ಏನೇನು ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ನಾವು ಹುಷಾರಾಗಿರಬೇಕು ಅದನ್ನೆಲ್ಲ ಸ್ವಲ್ಪ ಗಮನಿಸಿ ಹೇಳಿ ಒಂದು ಹದಿನೈದು ದಿನ ತಿಂಗಳಲ್ಲಿ ಒಂದು ರಿಪೋರ್ಟ್ ಅಂತ ಒಂದು ಕಂಪ್ನಿ ಕೂಡ ನಾನು ಮಾಡ್ತಾ ಮಾಡ್ತಾಯಿದ್ದೀನಿ ಇದಲ್ಲದೆ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅವ್ರು ಪಾಡ್ ಹೋಗ್ತಾರೆ ಇಲ್ಲಿ ಕೆಲವರೆಲ್ಲ ನಮ್ಮ ಮಾಧ್ಯಮದವರು ಅಲ್ಲಿ ಲೋಕಲ್ ಅವರು ಅದು ಅವ್ರ ಮೇಲೆ ಇವ್ರ ಮೇಲೆ ಅಂತ ಬ್ಲೇಮ್ ಗೇಮ್ ಮಾಡ್ತಾಯಿದ್ರು ಈಗ ಸದ್ಯಕ್ಕೆ ಬ್ಲೇಮ್ ಗೇಮ್ ಮುಖ್ಯ ಅಲ್ಲ ನನಗೆ ಸದ್ಯಕ್ಕೆ ಡ್ಯಾಮ್ನ ಉಳಿಸ್ಕೊಳ್ಳೋವಂಥದ್ದು ನೀರನ್ನ ಉಳಿಸ್ಕೊಳ್ಳೋವಂಥದ್ದು ಏನು ಹೆಚ್ಚು ಕಮ್ಮಿ ಆಗೋದಕ್ಕೆ ನೋಡ್ಕೊಳ್ಳೋದು ಆಮೇಲೆಲ್ಲ ಆದಮೇಲೆ ಏನು ಮಾಡಬೇಕು ಅಂತ ಆಮೇಲೆ ಕೂತ್ಕೊಂಡು ಇಲ್ಲಿ ಏಕೆಂದ್ರೆ ಇದು ಇವತ್ತಿನ ಕಾಲದಲ್ಲ ನಮಗೆ ಎಪ್ಪತ್ತು ವರ್ಷ ಆಗಿದೆ ಅದೆಲ್ಲ ಹಾಕಿ ಸದ್ಯ ನಮ್ಮ ಪುಣ್ಯಕ್ಕೆ ಎಲ್ಲ ನಮಗೆ ಡಾಕ್ಯುಮೆಂಟ್ಸ್ ಇತ್ತು ಓವರ್ ನೈಟ್ ನಮಗೆಲ್ಲ ಡಿಸೈನ್ಸು ಮತ್ತೊಂದು ಯಾವ ರೀತಿ ಇತ್ತು ಅಂತೇಳಿ ಆ ಗೇಟ್ ಯಾವ ರೀತಿ ತಯಾರು ಮಾಡಿದ್ರು ಏನೇನು ಇತ್ತು ಅದೆಲ್ಲ ತಕ್ಷಣ ನಮಗೆ ನಮ್ಮ ಆಫೀಸರ್ಸ್ ಎಲ್ಲ ಅದನ್ನೆಲ್ಲ ತೆಗೆದುಕೊಟ್ರು ಸೊ ಅದರಿಂದ ನಾವು ಅವ್ರಿಗೆಲ್ಲ ವಾಪಸ್ಸು ಕಳಿಸ್ಕೊಟ್ಟಿದ್ದೇವೆ ಆ ಪ್ರಕಾರ ಅವ್ರು ಕೆಲಸ ಮಾಡ್ತಾ ಸರ್ ಎಚ್ಚೆತ್ಕೊಳ್ಳಲು ಎಲ್ಲಿ ಲೋಪ ಆಗಿದೆ ಅನ್ಸುತ್ತೆ ಅಲ್ಲ ಎಚ್ಚೆತ್ಕೊಳ್ಳಲ್ಲಿ ಎಲ್ಲಿ ಲೋಪ ಆಗಿದೆ ಅಧಿಕಾರಿಗಳು ಅಥವಾ ಇದರಲ್ಲಿ ಏನಾದ್ರು ನೋಡಿ ಅಧಿಕಾರ ನೋಡ್ರಿ ಅವತ್ತಿನ ಕಾಲದಲ್ಲಿ ಏನ್ ಕ್ವಾಲಿಟಿ ಇತ್ತಲ್ಲ ಅವ್ರು ಮಾಡಿದ್ರಲ್ಲ ಆ ಕ್ವಾಲಿಟೀಲಿ ಈಗ ಅಷ್ಟೊಂದು ಗೇಟ್ಗಳಿದೆ ಹತ್ತೊಂಬತ್ತನೇ ಗೇಟು ಈ ರೀತಿ ಆಗಿರೋದು ಸೊ ಅದರಿಂದ ನಾವು ಯಾರ ಮೇಲೂ ಅಧಿಕಾರಿಗಳು ಏನು ಮಾಡೋದಿಲ್ಲ ಅಧಿಕಾರಿಗಳು ಏನು ಮಾಡಬೇಕಾಗ್ತದೆ ಅಷ್ಟು ದೊಡ್ಡ ಪ್ರೆಷರ್ ಇರಬೇಕಾದ್ರೆ ಆಫೀಸರ್ಸ್ ಏನು ಮಾಡ್ತಾ ಇರ್ತದೆ ಆಫೀಸರ್ ಮುಂಜಾಗ್ರೆ ಮೇಂಟೆನೆನ್ಸ್ ಎಲ್ಲ ಆಗ್ತಾ ಏನೋ ವರದಿ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲ್ ಅವೆಲ್ಲ ಸುಳ್ಳು ಆ ಥರ ಏನಾಗಿಲ್ಲ ಆ ಥರ ಏನು ಇರಲಿಲ್ಲ ಎಲ್ಲ ಕಂಪ್ಲೀಟ್ ನೋಡ್ತಾ ಇದಾರೆ ಏನಪ್ಪಾ ಅಂದ್ರೆ ಒಂದು ಮೇಜರ್ ಬೇರೆ ಡ್ಯಾಮ್ಗೂ ಈ ಡ್ಯಾಮ್ಗೂ ಏನಂದ್ರೆ ಬೇರೆ ಎರಡೆರಡು ಇರ್ತದೆ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಕಡೆ ಚೈನ್ ಇರ್ತದೆ ಒಂದು ಕಡೆ ರೋಪು ಇರ್ತದೆ ಎರಡು ಇರ್ತದೆ ಇಲ್ಲಿ ಒಂದೇ ಇದೆ ಡಿಸೈನ್ ಆ ರೀತಿ ಇದೆ ಅದಕ್ಕೆ ಈಗ ನಾವು ಸೆಪ್ರೇಟ್ ಮಾಡ್ತಿವಿ ನೋಡಿಯಪ್ಪ ಅಪೋಸಿಷನ್ ಅವ್ರು ಏನ್ ಬೇಕಾದ್ರೂ ರಾಜಕಾರಣ ಮಾತಾಡ್ಲಿ ಏನ್ ಬೇಕಾದ್ರು ಬೈಲಿ ನನ್ನ ಬೈಲಿ ಚೀಫ್ ಮಿನಿಸ್ಟರ್ ಬೈಲಿ ಆಫೀಸರ್ಸ್ನು ಬೈಲಿ ಬಾದಾಡಬಹುದು ನಮ್ಗೆ ಈಗ ಸದ್ಯಕ್ಕೆ ನಮ್ಗೆ ಡ್ಯಾಂಪ್ ಸೇಫ್ಟಿ ಮುಖ್ಯ ರೈತರನ್ನ ಬದುಕಿಸೋದ್ ಮುಖ್ಯ ನಮಗೆ ಬ್ಲೇಮ್ಗೆ ಮುಖ್ಯ ಅಲ್ಲ ಎಲ್ಲ ರಾಜಕಾರಣ ಮಾಡೋರೆಲ್ಲ ಮಾಡ್ಕೊಟ್ಟಿದ್ದೀವಿ ನೋಡಿಯಪ್ಪ ನೀರ್ನ ಬಹಳ ಪ್ರೆಷರ್ ಇದೆ ನೀವು ಸ್ಪಾಟ್ಗೆ ನನ್ನ ವಿಡಿಯೋ ನಿಮ್ಗೆ ನಾಳೆ ರಿಲೀಸ್ ಮಾಡ್ತೀನಿ ಇವತ್ತು ಸಾಯಂಕಾಲ ರಿಲೀಸ್ ಮಾಡ್ತೀನಿ ನಾನು ಸಪ್ರೇಟ್ ಡ್ರೋನ್ ಮಾಡಿಸಿ ಹೇಳಿದೀನಿ ಆ ಹತ್ತೊಂಬತ್ತನೇ ಏನಿದೆ ಗೇಟ್ ಇದೆ ಆ ಗೇಟ್ಗು ಈ ಈಗ ಓಪನ್ ಮಾಡಿದೀವಲ್ಲ ಆ ಗೇಟ್ಗು ಇಟ್ ಇಸ್ ಲಾಟ್ ಆಫ್ ಡಿಫರೆನ್ಸ್ ಅದು ಒಂದರಲ್ಲೇ ಇಷ್ಟು ಕ್ಯೂಸಿಕ್ ನೀರು ಹೋಗ್ತಾ ಇದೆ ಅಂತೇಳಿ ಒಂಬತ್ತು ಸಾವಿರ ಕ್ಯೂಸಿಕ್ ಅಷ್ಟು ಒಂದೇ ಆ ಗೇಟಲ್ಲಿ ಹೋಗ್ತಾ ಇದೆ ಸೊ ಅದಕ್ಕೆ ನಾವು ಬಹಳ ಹೋಗಿ ಹುಷಾರಾಗಿ ನಾವು ಅದನ್ನು ಮಾಡಬೇಕು ಬೇರೆ ಟ್ಯಾಮೆ ಇದಕ್ಕೆ ಗೇಟ್ ಬೇಕಲ್ಲ ತೊಂದರೆ ಆಗಬಾರ್ದು ಅದನ್ನು ಗಮನ ಇಟ್ಕೊಂಡು ನಾವು ಮಾಡಬೇಕು ಅಲ್ಟಿಮೇಟ್ಲಿ ನಂದು ನಾನು ಏನು ಹೇಳ್ತೀನಿ ಇನ್ನೊಬ್ಬ ವಿರೋಧ ಪಾರ್ಟಿಗಳು ಏನ್ ಹೇಳ್ತಾರೆ ಅದಕ್ಕೆ ಮುಖ್ಯ ಅಲ್ಲ ಟೆಕ್ನಿಕಲ್ ಟೀಮ್ ಏನು ಹೇಳ್ತಾರೆ ಅದು ಮುಖ್ಯ ಆ ರೀತಿ ನಾವು ನಮ್ಮ ಕೆಲಸನ ನಾವು ಮಾಡಬೇಕಾಗಿದೆ